ಗೋವಿಂದ ಗುರುಪ್ರವೇಶ ಮಾಡಿಸೋದು. ಅಂಥ ಗೋವನ್ನ ನಾವು ಕಸಾಯಖಾನೆಗೆ ಕಳಿಸ್ತೀರಂದರೆ ಇದಾಗಬಾರ್ದು. ಆ ಉದ್ದೇಶ ಇಟ್ಕೊಂಡು ನಾವು ಯೂಟ್ಯೂಬ್ ಚಾನಲ್ಲು ಮಾಡಿರೋದು. ಅದ್ರ ಜೊತೆಗೆ ಈ ಥರ ವಿಡಿಯೋ ಮಾಡೋದು, ಇಂಥ ರೈತರನ್ನೆಲ್ಲ ನೋಡಿಸಿ ಇಂಥ ರೈತರನ್ನ ಪ್ರಶಂಸೆ ಮಾಡೋದು, ಇವ್ರಿಗೆ ನಾವು ಪ್ರೋತ್ಸಾಹ ಕೊಡೋದು ಇದಕ್ಕೋಸ್ಕರ. ದಯವಿಟ್ಟು ಯಾರ್ಯಾರು ನೋಡ್ತೀರಿ ವೀಕ್ಷಕರು, ಇವರೆಲ್ಲ ವೀಕ್ಷಕರು ನಿಮ್ಮ ಹತ್ರ ಹಸುವಿತ್ತು ಮಾರ ನಿಮ್ಮ ಕೈಲೇ ಸಾಕಕ್ಕೆ ಆಗಿಲ್ಲ ಅಂದರೆ ನನ್ನ ನಂಬರ್ ಹೇಳ್ತೀನಿ, ನಾನು ಸ್ಕ್ರೀನ್ ಮೇಲೆ ನನ್ನ ನಂಬರ್ ಹಾಕ್ತೀನಿ, ನನ್ನ ಫೋನ್ ಮಾಡಿರಿ, ನಾವು ಅದನ್ನು ಹಿಡ್ಕೊಂಡು ಸಾಕೋ ಕೆಲಸ ಮಾಡ್ತೀರಿ. ಯಾರು ಸಾಕ್ತಾರೋ ಆ ರೈತರಿಗೆ ನಾನು ಕೊಡಿಸ್ತೀನಿ. ಗೋ ಸ್ವರ್ಗ ಅಂತ, ಗೋವಿರೋ ಕಡೆ ಸ್ವರ್ಗ ಸ್ವರ್ಗ ಇರ್ತದಂತೆ. ಅದಕ್ಕೆ ಕೃಷ್ಣ ಇದ್ದಿದ್ದ ಕಡೆ ಗೋಕುಲ ಅಂತ ಹೇಳಿದ್ರು. ಹಂಗೆ ಇವತ್ತೊಂದು ಗೋಕುಲಕ್ಕೆ ಬಂದಿದ್ರಿ. ಇಂಥ ಸಿಟಿ ಹತ್ರನೂ ಎಷ್ಟೇ ಕಮರ್ಷಿಯಲ್ ಆಗಿದ್ರು, ದುಡ್ಡು ಎಷ್ಟೇ ಖರ್ಚಾಗಲಿ ಅದನ್ನ ಯಾವುದೂ ಲೆಕ್ಕಿಸ್ತೀರ. ನಮ್ಮ ತಾತ ಮಾಡೋ ಕಸಬನ್ನ ನಾನು ಮಾಡ್ಕೊಂಡು ಹೋಗ್ತೀನಿ, ನಮ್ಮ ತಾತನ ಹಾದಿ ನಾನು ಹಿಡಿತೀನಿ ಅಂತ ಒಬ್ಬರು ಯುವಕರು ಬಂದಿದ್ದಾರೆ. ಅದಕ್ಕೆ ಅವ್ರನ್ನ ಯಾರು ಏನು ಅವರು ಎತ್ತು ಮೇಯಿಸ್ಬೇಕಾದ್ರೆ ಏನೆಲ್ಲ ಕಷ್ಟ ಇರ್ತದಲ್ಲ, ಆ ಕಷ್ಟ ಎಲ್ಲ ಕೇಳೋಣ, ಅವ್ರು ಪರಿಚಯ ಮಾಡ್ಕೊಳ್ಳೋಣ ಮೊದಲು. ನಮಸ್ಕಾರ, ನಿಮ್ಮ ಹೆಸರು?
ನಮಸ್ಕಾರ ಸರ್, ನನ್ನ ಹೆಸರು ಆದರ್ಶ್ ಅಂತ. ನಮ್ಮ ತಾತವ್ರ ಹೆಸರು Marve narayanappa ಅಂತ, ನಮ್ಮ ತಂದೆಯವ್ರ ಹೆಸರು ಮರ್ವೆ ಕೆಂಪಣ್ಣ ಅಂತ.
ಹಾಂ, ಯಾವ ಊರು ಇದು ಅಡ್ರೆಸ್?
ಇದು ವಿಜಯಪುರ, ದೇವನಹಳ್ಳಿ ತಾಲೂಕು, ಬೆಂಗಳೂರು ಗ್ರಾಮಾಂತರ.
ಇದರಿಂದ ಲಾಭ ಏನಾದರೂ ಬರ್ತದ?
ಲಾಭ ಏನು ಬರಲ್ಲ ಸರ್, ಮನ್ಸು ಖುಷಿಗೆ ಅಷ್ಟೇ ನಾವು ಸಾಕ್ತಾ ಇದ್ವಿ.
ಸಂತೋಷಕ್ಕಷ್ಟೇ ಸಾಕೋದು,
ಸಂತೋಷ. ಎತ್ತು ನೋಡಿದ ತಕ್ಷಣ ನಮ್ಗೇನೋ ಮನಸ್ಸು ಶಾಂತಿ ಸಿಗುತ್ತೆ. ಕೆಲವರೆಲ್ಲ ಬೇರೆ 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 ತರವಾಗಿ ಖರ್ಚು ಮಾಡ್ತಾರೆ, ನಮ್ಗೆ ಈ ಥರ ಖರ್ಚು ಮಾಡಿ ನಮ್ಗೆ ಇದ್ರಲ್ಲಿ ಒಂದು ಖುಷಿ.
ಅದೊಂದು ಕ್ರೇಜು
ಹೌದು, ಕ್ರೇಜು. ಆಮೇಲೆ ಮನೆ ತಂದು ಅವಾಗ 40-50 ವರ್ಷದಿಂದ ನಮ್ಮ ಮನೇಲಿ ಕಟ್ಕೊಂಡ್ ಬಂದಿದ್ದಾರೆ. ಸೊ ಅದನ್ನ ಹಂಗೆ ಬಿಡಬಾರ್ದು, ನಮ್ಮ ಪದ್ಧತಿನ ನಾವು ಉಳಿಸ್ಕೊಂಡು ಹೋಗ್ಬೇಕು. ಒಬ್ರಿಗೊಂದೊಂಥರ ಶೋಕಿ, ನಮ್ಗೆ ಈ ಥರ ಶೋಕಿ ಅಷ್ಟೇ.
ಈ ಥರ ಶೋಕಿ.
ಹೌದು
ಅಲ್ಲ, ಈಗ ಒಂದು ಜೊತೆ ಕಟ್ಕೊಂತಾರೆ ಸಾಕ್ತಾರೆ, ಯಾಕಂದ್ರೆ ಬೆಂಗಳೂರು ನಿಯರು ತುಂಬ ಕಮರ್ಷಿಯಲ್ ಇಲ್ಲಿ.
ಹೌದು.
ಆದರೂ ನೀವು ಇಷ್ಟೊಂದು ಇಲ್ಲಿ ನೋಡಿದ್ರೆ ಒಂದು ಜಾತ್ರೆನೇ, ಸಣ್ಣದೊಂದು ಜಾತ್ರೆ ಇದ್ದಂಗಿದೆ ನಿಮ್ಮ ಮನೆ ಹತ್ರ.
ಸೊ ಇಲ್ಲ, ನಾವು ವರ್ಷ ವರ್ಷ 3 ಜೊತೆ 4 ಜೊತೆ ನಮ್ಮ ಮನೇಲಿ ಇದ್ದೇ ಇರುತ್ತೆ.
ಹಾಂ
ವರ್ಷದಿಂದ ವರ್ಷಕ್ಕೂ ಇರೇ ಇರುತ್ತೆ. ಜಾತ್ರೆ ಒಂದು 4-5 ತಿಂಗಳಿದ್ದಾಗ ಇನ್ನೊಂದು ಜೊತೆ 2 ಜೊತೆ ಜಾಸ್ತಿ ಆಗುತ್ತೆ. ಅಮ್ಮಮ್ಮ ಅಂದ್ರೆ 4ರಿಂದ 5 ಜೊತೆ ಇರೇ ಇರುತ್ತೆ ನಮ್ಮ ಮನೇಲಿ.
ಹಾಂ
ಅದೇನೋ ನಮ್ಗೆ ಒಂದ್ ಜೊತೆ 2 ಜೊತೆ ಮಾಡ್ಕೊಂಡು ಇದಿಲ್ಲ ಸರ್. ತಿನ್ಲಿ ಜನಕ್ಕೆ, ಈಗ ಜನಕ್ಕೆ ಮಾಡಿದ್ರೆ ಎಷ್ಟು ಮಾಡಿದ್ರು ನಿಯತ್ತಿಲ್ಲ. ಈ ಗೋಗನ ಹಾಕಿದ್ದು ಎಲ್ಲೋ ದೇವ್ರು ಕಾಪಾಡ್ತಾನೆ ನಮ್ಗೆ ಅಂತ ನಾವು ಒಂದ್ ಜೊತೆ 2 ಜೊತೆ ಅನ್ನೋದಕ್ಕಿಂತ 4 ಜೊತೆ ಸಾಕಿದೀವಿ. ಆಮೇಲೆ ವರ್ಷದಿಂದ ವರ್ಷಕ್ಕೂ ಅಷ್ಟೇ. ಈಗ ನಮ್ಮ ಮನೇಲೆ ನೀವು ನೋಡ್ಬೋದು 6 ಜೊತೆ 7 ಜೊತೆ ಇದಾವೆ.
ಹಾಂ
ಈ ವರ್ಷ ಇದ್ದಿದ್ದು ಎತ್ತು ನೆಕ್ಸ್ಟ್ ವರ್ಷಕ್ಕೆ ಇರಲ್ಲ. ಪ್ರತಿಯೊಬ್ರು ಇವಾಗ ಪ್ರತಿಯೊಬ್ರು ಕಟ್ಕೊಂಡು ಸಾಕ್ಬಿಟ್ರೆ ಎತ್ತೆಲ್ಲ ಚೆನ್ನಾಗೇ ಇರುತ್ತೆ. ಜಾತ್ರೆ ಮುಗಿಯೋ ಗಂಟೆ ಎಲ್ಲರಿಗೂ ಬೇಕು, ಜಾತ್ರೆ ಮುಗಿತಾ ಇದ್ದಂಗೆ ಎಲ್ಲ ಕೊಟ್ಬಿಡ್ತಾರೆ. ಅದ್ರಲ್ಲಿ ಈಗ ಎಷ್ಟೋ ಎತ್ತು ಮೆರೆದಿರೋವೆ, ಅರ್ಧಕ್ಕರ್ಧ ದನನೇ ಇರಲ್ಲ ನೆಕ್ಸ್ಟ್ ಜಾತ್ರೆ. ಈ ಘಾಟಿ ಕಳ್ದಿದ್ ನೆಕ್ಸ್ಟ್ ಘಾಟಿ ಅಷ್ಟಲ್ಲ ಅರ್ಧಕ್ಕರ್ಧ ಜನನೇ ಇರಲ್ಲ. ಏನಾಗುತ್ತೆ ಏನು ಅಂತ ಗೊತ್ತಾಗ್ತಾ ಇಲ್ಲ.
ಹೌದು, ಏನಾಗ್ತದೆ ನನಗೂ ಅದೊಂದು ಕುತೂಹಲ, ಇದನ್ನು ತಿಳ್ಕೊಂಡು ಹೋಗ್ಬೇಕು ಅಂತ.
ಏನ್ ಮಾಡ್ತಾರಣ್ಣ ಜನ, ರೈತರು ಈಗ ಶೋಕಿ ಮಾಡ್ತಾರೆ, ಮುಗೀತು ಜಾತ್ರೆ ಎಲ್ಲ ಮುಗೀತು ಅಂದ್ರೆ ಕಟ್ಕೊಳಕ್ ಸಾಕಾಗ್ಬಿಟ್ಟಿರುತ್ತೆ.
ಹಾಂ
ಅಂದ್ರೆ ಕೆಲವರು ಎಲ್ಲ ಮಾಡ್ತಾರೆ, ಕೆಲವರು ಯಾರೋ ಇದ್ ಮಾಡಲ್ಲ ಅವರು. ಅವ್ರು ದಯವಿಟ್ಟು ಏನೋ ಒಂದ್ ಜೊತೆ ಕಟ್ಕೊಂಡೋದ್ರೆ ಇವತ್ತು ಹೋದ ವರ್ಷಕ್ಕೆ ಈ ವರ್ಷಕ್ಕೆ ಹೆಚ್ಚು ಕಡಿಮೆ. ಹೋದ ವರ್ಷ 4 ಲಕ್ಷ 5 ಲಕ್ಷ, ಅಮ್ಮಮ್ಮ ಅಂದ್ರೆ 6 ಲಕ್ಷ ಇತ್ತು. ಈ ವರ್ಷ 8 ಲಕ್ಷ, 13 ಲಕ್ಷ, 15 ಲಕ್ಷ, 20 ಲಕ್ಷ ಇಲ್ಲಿವರೆಗೂ ಹೋಗಿದೆ.
ಹಾಂ
ವರ್ಷದಿಂದ ವರ್ಷಕ್ಕೂ ಕಟ್ಕೊಂಡ್ ಬಂದಿದ್ರೆ ಈಗ ಈ ಗತಿನೂ ಬರ್ತಾ ಇರಲಿಲ್ಲ, ಈ ಇದು ಬರ್ತಾ ಇರಲಿಲ್ಲ. ಯಾವಾಗ ಯಾರು ಕಟ್ತೀರಾ, ಜಾತ್ರೆ ಮುಗೀತಾ ಇದ್ದಂಗೆ ಮಾರಾಕಿದ್ರು ಏನಾಗೋಯ್ತು ಎತ್ತಿನ ರೇಟು.
ಹಾಂ
ಇವಾಗ ಎತ್ತು ಪದಾರ್ಥ ಇದ್ರೆ ತಾನೇ ರೇಟು. ಈಗ ಏನೋ ಏನೋ ಒಂದು ತಗೊಳಕ್ ಹೋಗ್ತೀರಾ, ಅದು ಸಿಗ್ಲಿಲ್ಲ ಅಂದ್ರೆ ಅದು ರೇಟ್ ಜಾಸ್ತಿ ಆಗೇ ಆಗುತ್ತೆ.
ಹೌದು.
ಯಥೇಚ್ಛವಾಗಿದ್ರೆ ಕಡಿಮೆ ಇರುತ್ತೆ. ಈಗ ಅದು ಹಂಗೆ ಆಗಿರೋದು. ಹೇಳ್ತಾರ 15 ಲಕ್ಷ 20 ಲಕ್ಷ ಅಂತ ಎತ್ತೇ ಇಲ್ಲ, ಎಲ್ಲ ರೇಟ್ ರೈಸ್ ಮಾಡಿ ಇಕ್ಕಿದ್ರ.
ಅಲ್ಲ, ಈಗ ನೀವೇನೋ ದುಡ್ಡಿದ್ದೀರಿ ಕಟ್ಕೊಂತೀರಿ, ಸಾಮಾನ್ಯ ಸಣ್ಣ ರೈತರು, ಸಾಮಾನ್ಯ ರೈತರು
ಸಣ್ಣ ರೈತರು ಅಷ್ಟೇ, ಈಗೇನು ಬೂಸ ಇಕ್ಕಿ ತಿಂಡಿನೇ ಇಕ್ಕಿ ಮಾಡ್ಬೇಕು ಅಂತ ಏನಿಲ್ಲ, ಹುಲ್ಲು ಹಾಕೊಂಡು ಸಾಕ್ಬೋದಣ್ಣ.
ಇಲ್ಲ ಅಲ್ಲ, ಅದನ್ನು ನಾನು ಅದನ್ನು ಕೇಳ್ತಾ ಇಲ್ಲ.
ಹೌದು ಹೌದು ಹೌದು.
ಹುಲ್ಲು ಅವ್ರು ಹೆಂಗಾದ್ರೂ ಸಾಕೊಂಡು ಹೊರಗಡೆ ಬೈಲ್ ಮ್ಯಾಗ ಮೇಸ್ಕೊಂಬಂದು ಕಟ್ಟಾಕ್ಲಿ.
ಈಗ ತಗೊಂಬೇಕಾದ್ರೆ ಇವಾಗ ಇದನ್ನ ಇಷ್ಟು ಮಾತ್ರ ತಗೊಂಬೇಕಾದ್ರೆ 4-5 ಲಕ್ಷ ಹೇಳ್ತೀರಲ್ಲ, 4-5 ಲಕ್ಷ ತಗೊಳೋದಲ್ಲಿ 4-5 ಲಕ್ಷ.
ಅಣ್ಣ ಇವನು ಹೆಚ್ಚು ಕಡಿಮೆ ನಮಗೆ 3,60,000 ಆಗಿದೆ. ಯಾವಾಗ ಮಾಗಡಿಲಿ ಎಷ್ಟು ಹೆಚ್ಚು ಕಡಿಮೆ 7-8 ತಿಂಗಳಾಯ್ತು.
ಹಾಂ, 7-8 ತಿಂಗಳು ಇವಾಗ.
ಈಗ 6 ಲಕ್ಷ ಮೇಲೆ ಬಂದ್ರೆ ಕೊಡಕ್ಕಾಗೋದು.
ಹಾಂ, ಈಗ 6 ಲಕ್ಷ ನಾನೇ ಬರ್ತೀನಿ.
ಹೌದು
6 ಲಕ್ಷ ನೀವು ಹತ್ರ ಕಾಸು ಕೊಡ್ತಿದ್ದು ನೀವು ಕೊಡಲ್ಲ, ಯಾಕಂದರೆ ಅದು ಪದಾರ್ಥ ಇದೆ, ಎಳಸಾಗಿದೆ, ಎಳಸಾಗೈತೆ.
ಹೌದು ಹೌದು ಹೌದು. ಪದಾರ್ಥ ಏನಿದೆ ಈಗ ಬಜಾರ್ ಈಗ ಎಲ್ಲ ನಾವು ಜಾಸ್ತಿ ಹೇಳ್ಬಿಡೋದಲ್ಲ, ಏನ್ ಅಲ್ಲೆಲ್ಲ ನಡೀತಾ ಇದೆ ಆ ಲೆಕ್ಕಾಚಾರಕ್ಕೆ ಹೇಳ್ಬೇಕಲ್ಲ, ಅಷ್ಟಾಗಿದೆ.
ಹಾಂ, ಅಲ್ಲ ಇವಾಗ 6 ಲಕ್ಷಕ್ಕಂದ್ರೆ ಇವಾಗ ನಾನು ನಿಮ್ಗೆ 6 ಲಕ್ಷ ಕೊಟ್ಟು ತಗೊಬೇಕು ಅಂದರೆ ನನ್ನ ಹತ್ರ 6 ಲಕ್ಷ ದುಡ್ಡಿರಬೇಕು.
ಹೌದು ಹೌದು
ಇಲ್ಲ ಅಂತ ಹೇಳಿದ್ರೆ ನಾನು ಸಾಲ ಮಾಡಿದ್ರೆ ಅದ್ರ ಬಡ್ಡಿ ಎಷ್ಟು?
ಹೌದಣ್ಣ.
ರೈತ ಮತ್ತೆ ಇಲ್ಲಿ ಹೆಂಗೆ ಇವನ್ನ ಉಳಿಸೋದು, ಹೆಂಗೆ ಬೆಳೆಸೋದು?
ಈಗ ಅದೇ ಪ್ರಾಬ್ಲಮ್ ಆಗಿದೆ ಅಂತ ನಾನು ಹೇಳ್ತಾ ಇರೋದು. ಈಗ ನಮ್ದಲ್ಲ ಬಿಡಿ, ವರ್ಷದಿಂದ ವರ್ಷಕ್ಕೂ ಎಲ್ಲ ಎತ್ತು ಸಾಕಿ ಪ್ರತಿಯೊಂದು ಎತ್ತು ಇದ್ದಿದ್ರೆ ಇವತ್ತು ಈ ಪರಿಸ್ಥಿತಿ ಬರ್ತಾ ಇರಲಿಲ್ಲ.
ಹಾಂ
ರೇಟು ಈ ರೇಟ್ ಆಗ್ತಾ ಇರಲಿಲ್ಲ. ಏನಾಗೋಯ್ತು, ಅರ್ಧಕ್ಕರ್ಧ ದನ ಯಾವಾಗ ಖಾಲಿ ಆಯ್ತು, ಎತ್ತೇ ಸಿಗ್ತಾ ಇಲ್ಲ, ಎಲ್ಲೋದ್ರೂ ಎತ್ತೇ ಸಿಗ್ತಾ ಇಲ್ಲ. ಯಾವಾಗ ಎತ್ತೇ ಸಿಗ್ಲಿಲ್ಲ, ಇರೋ ಒಳ್ಳೆ ಎತ್ತಿಗೆ ರೇಟ್ ಜಾಸ್ತಿ ಹೇಳೇ ಹೇಳ್ತಾರೆ.
ಹಾಂ,
ಈ ವರ್ಷ 15 ಲಕ್ಷ 20 ಲಕ್ಷ, ನೆಕ್ಸ್ಟ್ ವರ್ಷಕ್ಕೆ 30 ಲಕ್ಷಕ್ಕೆ ಹೋಗುತ್ತೋ ಏನೋ ಗೊತ್ತಿಲ್ಲ.
ಅಲ್ಲ ಒಂದು ಫಾರ್ಚುನರ್ ಕಾರ್ ತಗೊಂಡಂಗೆ ಒಂದು ಜೊತೆ ಇಟ್ಕೊಬೇಕಂದ್ರೆ ಫಾರ್ಚುನರ್ ಕಾರ್ ಇಟ್ಕೊಂಡಂಗೆ ಕಾರ್ ಆದರೂ ನಿಲ್ಲಿಸ್ಬೋದು.
ಹೌದಣ್ಣ, ಹೌದು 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 ಹೌದು. ಫಾರ್ಚುನರ್ ಕಾರ್ ಇದ್ರೆ ಅಣ್ಣ ಮಿನಿಮಮ್ ಏನಂದ್ರು ಈಗ ಒಳ್ಳೆ ಒಂದು ಪದಾರ್ಥ ಈಗ ಇಷ್ಟು ಮಾತ್ರ ಒಳ್ಳೆ ಕಣ್ಣು ಕಾಣಿಸ್ತಾ ಇದಾವೆ ಅಂತ ಕಟ್ಬೇಕು ಅಂದ್ರೆ ಅಮ್ಮಮ್ಮ ಅಂದ್ರೆ ಒಬ್ಬ ರೈತ 5 ಲಕ್ಷ 6 ಲಕ್ಷ ಇಟ್ಕೊಂಡು ಹೋಗ್ಬೇಕು, 5 ಲಕ್ಷ ಏನಾದ್ರೂ ಇಟ್ಕೊಂಡು ಹೋಗ್ಬೇಕು ಈಗ ಇವತ್ತು.
5 ಲಕ್ಷ ಮಿನಿಮಮ್ 5 ಲಕ್ಷ ಇಟ್ಕೊಂಡ್ರೆ ಒಂದು ಜೊತೆ ತಗೊಂಡಂಗೆ.
ಹೌದು. ಫಸ್ಟ್ ಎಲ್ಲ ಹೋದ ವರ್ಷ ಎಲ್ಲ 2 ಲಕ್ಷ 2.5 ಲಕ್ಷ ಜೋಪಲ್ಲಿ ಇಟ್ಕೊಂಡು ಹೋಗಿ ಒಳ್ಳೆ ಕರ ಬರೋದು ತಕ್ಕಟ್ಗೆ, ಅವು ತಕ್ಕಟ್ಗೆ.
ಹಾಂ,
ಇವತ್ತೇನಾದ್ರು ಒಳ್ಳೆ ಕರ ಬೇಕಂದ್ರೆ ಒಂದು 4.5 5 ಲಕ್ಷ ಇಟ್ಕೊಂಡು ಹೋದ್ರೆ ಸುಮಾರಾಗಿರೋ ಹೆಚ್ಚು ಕಡಿಮೆ ಸಿಗ್ತವೆ.
ಅದಕ್ಕೆ ನಾನೇ ಅದೇ ಈ ಶ್ರೀಮಂತರು ಮಾತ್ರ ಈಗ ಹಳ್ಳಿಕಾರರು ಸಾಕಾಗ್ತದೆ.
ಎಲ್ಲ ಕಾಂಪಿಟೇಷನ್ ಬಂದು ಯಾರು ಬಂದು.
ಇಲ್ಲ ಅಂತ ಹೇಳಿದ್ರೆ ಈ ಬಡವರು ಮನೇಲಿ ಹುಟ್ಟಿದ್ರೆ ಸಾಕ್ಬೋದು, ಇಲ್ಲಾಂದ್ರೆ ಹೊರಗಡೆಯಿಂದ ತರೋಕ್ಕಾಗಲ್ಲ.
ಹೌದಣ್ಣ, ಆಗಲ್ಲ ಆಗಲ್ಲ ಆಗಲ್ಲ.
ಯಾಕಂದ್ರೆ ನೀವು ಎತ್ತು ಮೇಯಿಸ್ಬೇಕು ಅಂತ ಹೇಳಿದ್ರೆ ಇವಾಗ ನೀವು ಹೋರಿ ಕಟ್ಟಬೇಕು, ನಿಮ್ಗೊಂದು ಇದಿದೆ, ಖರ್ಚು ಹಂಗೆ ಇದೆ.
ಆಮೇಲೆ ಖರ್ಚು ಹಂಗೆ ಅಣ್ಣ. ಹೌದು
ಮತ್ತು ನಿಮಗೆ ಎತ್ತು ಹೋರಿ ಬರ್ಬೇಕಾದ್ರೆ ಹಸು ಇಟ್ಕೊಳ್ಳೇಬೇಕು.
ಹೌದು,
ಹಸು ಇಲ್ಲ, ಬೀಜದ ಹೋರಿ ಇಲ್ಲ ಅಂದರೆ ಎತ್ತು ಬರೋದೇ ಇಲ್ಲ.
ಬರೋದಿಲ್ಲ. ಬೀಜದೋರಿ ಹಸುವಿಂದ ಅಣ್ಣ ಎತ್ಸಾಕಾಗೋದು.
ಹಾಂ,
ಈಗ ಕರುನೇ ಈಗ ಸಂತತಿನೇ ಆಗಿಲ್ಲ ಅಂದ್ರೆ ಕರ ಹೆಂಗ್ ಬರುತ್ತೆ? ಒಳ್ಳೊಳ್ಳೆ ಕರ ಹಾಕಿದ್ರೆ ನಾವು ಕಟ್ಟಕ್ಕಾಗೋದು. ಈಗ ಅವ್ರು ಕರ ಕಟ್ಟಿ ಮಾಡಿರ್ತಾರೆ, ನಮ್ಮಂತವ್ರು ಹೋಗಿರ್ತಾರೆ, 1 ಲಕ್ಷ ಲಾಭ ಕೊಟ್ಟು ಇಟ್ಕೊಂಡ್ ಬಂದಿರ್ತಾರೆ, ಇಷ್ಟೇ ನಡೀತಾರೆ.
ಅಲ್ಲ ಈಗ ನಾವು ಎತ್ತಿಗೆ ಸ್ಟ್ರೈಟ್ ಆಯಿತು, ಮತ್ತು ತಿಂಡಿ ಒಂದು ಅಷ್ಟಾಯಿತು.
ಹೌದಣ್ಣ,
ನೀವು ತಿಂಡಿ ಕೊಡ್ತೀರಿ, ಹುಲ್ಲು ತಗೊಂತೀರ, ಹುಲ್ಲು ಹಾಕ್ತೀರ.
ಹೌದು ಅಣ್ಣ,
ಇದು ಬಿಟ್ಟು ನೀವು ನೋಡಿದ್ರೆ ಇವಾಗ ನಿಮ್ಮ ತಾತ ಇಲ್ಲೇ ಇದ್ದಾನೆ, ನಿಮ್ಮ ಅಪ್ಪ ಇಲ್ಲೇ ಇದ್ದಾರೆ, ನೀವಿದ್ದೀರಿ, ಸಾಲದಿದ್ದಕ್ಕೆ ಇನ್ನೊಂದು ಅಷ್ಟು ಜನ ಆಳಿದ್ದಾರೆ.
ಹೌದು ಹೌದಣ್ಣ. ಇವತ್ತು ಅಲ್ಲಿ 3 ಜನ ಇದ್ದಾರೆ, ಹೆಚ್ಚು ಕಡಿಮೆ 5-6 ಜನ ನಾವು ನೋಡ್ಕೊಂತ ಇದ್ದೀವಿ
ಇದನ್ನೆಲ್ಲ ಲೆಕ್ಕ ಹಾಕಿದ್ರೆ ಖರ್ಚು. ಹಾಂ, ಇವಾಗ ಇಷ್ಟೊಂದು ಖರ್ಚು ಬರ್ತದಲ್ಲ, ಹೆಂಗೆ ನಿಭಾಯಿಸ್ತೀರಿ?
ಅಣ್ಣ. ಇನ್ನು ನಾವೇನೋ ಸೇವೆ ಅಂತ ಮಾಡ್ತಾ ಇರೋದು, ಅದು ನಾವು ಯಾವ ವರ್ಷ ವರ್ಷನೂ ಅಷ್ಟೇ ನಾವು ಲಾಭ ಅಂತ ಮಾಡಲ್ಲ. ಆಮೇಲೆ ಘಾಟಿಯಲ್ಲಿ ವರ್ಷ 14ನೇ ತಾರೀಕು 10,000 ಜನ ಊಟ ಇಟ್ಕೊಂಡಿದ್ದೀವಿ.
ಹಾಂ,
ಬೆಳಗ್ಗೆಯಿಂದ ಬೆಳಗ್ಗೆ 6:30 7 ಗಂಟೆಗೆ ಸ್ಟಾರ್ಟ್ ಆದ್ರೆ ಸಾಯಂಕಾಲ 6:30 7 ಗಂಟೆವರೆಗೂ ಎಷ್ಟು ಜನ ಆದ್ರೂ ಬರ್ಬೋದು. ಅವತ್ತು ರಜಾನೂ ಇರುತ್ತೆ, ಎಷ್ಟು ಜನ ಆದ್ರೂ ಬಂದು ಊಟ ತಿಂದು ಹೋಗ್ಬೋದು.
ಮತ್ತು ನಿಮ್ಮದು ಚಪ್ರ ಮೆರವಣಿಗೆ, ಡೆಕೋರೇಷನ್ನು ಮತ್ತು ವಾದ್ಯ
ನಮ್ಗೇನೋ ಒಂದು ಸೇವೆ. ಹಾಂ ಅಣ್ಣ, ಹೌದಣ್ಣ. ಅಣ್ಣ ಎಲ್ಲ ಹೆಚ್ಚು ಕಡಿಮೆ ನಮ್ಮ ಒಂದು 10 ಲಕ್ಷ ಗಂಟೆ ಖರ್ಚು ಬರುತ್ತೆ ಬರೀ ಎಕ್ಸ್ಟ್ರಾ.
ಒಂದು ಜಾತ್ರೆಗೆ ನಮಗೆ ನೋಡಿದಾಗ ಸಾಮಾನ್ಯವಾಗಿ ಅನಿಸ್ತದೆ, ಏನು ಇದು ಇವರು ಈ ಚಪ್ರದವ್ರು ಸುಮಾರಾಗಿ ಮಾಡೋರು, ಇನ್ನೊಂದು ಚಪ್ರದವ್ರು ದೊಡ್ಡದಾಗಿ ಮಾಡೋರು ಅಂತ.
ಹೌದು, ಎತ್ತು ಬಿಟ್ಟು. ಹಾಂ.
ಆದರೆ ದೊಡ್ಡದಾಗಿ ಮಾಡೋದು 10 ಲಕ್ಷ ಒಂದು ಜಾತ್ರೆ ಖರ್ಚು ಮಾಡ್ತಾರಂದ್ರೆ ಒಂದು ಜಾತ್ರೆ ಬರೀ ಒಂದು ಚಪ್ರದಿಂದ ನಡೆಯಲ್ಲ. ಇದು ನೂರಾರು ಚಪ್ರ ಹಾಕೊಂಡ್ರೆ ನೂರಾರು ಜನ ಈ ಥರ ರೈತರು ಸೇರಿದ್ರೆ ಅಲ್ಲೊಂದು ಜಾತ್ರೆ ನಡೆಯೋದು.
ಆಮೇಲೆ ಇನ್ನ ಕೆಲವರು ಹೇಳ್ತಾರಣ್ಣ ಏನಂತ, ಇವ್ರು ಏನ್ ಇಷ್ಟು ಖರ್ಚು ಮಾಡ್ತಾರೆ. ನಮ್ಗೇನಂದ್ರೆ 4 ಜೊತೆ ವರ್ಷದಿಂದ ಸಾಕೊಂಬಂದಿರ್ತೀರಿ, ನಮ್ಗೆ ಬೇರೆದಕ್ಕೆ ಖರ್ಚು ಮಾಡ್ತೀರೋ ಬಿಡ್ತೀರೋ ಗೊತ್ತಿಲ್ಲ, ಅದೇನೋ ಇದಕ್ಕೆ ಮಾತ್ರ ಫಸ್ಟ್ ನಮ್ದು ಹಬ್ಬ ಇಲ್ಲ ದೀಪಾವಳಿ ಇನ್ನೊಂದು ಮಾತ್ರ ನಾವೆಲ್ಲ ತಲೆನೇ ಕೆಡ್ಸ್ಕೊಳಲ್ಲ.
ಹ್ಞೂ
ಏನೋ ಈ ಹಬ್ಬ ಬಂತು ಅಂದ್ರೆ ನಮ್ಗೆ ಅದೊಂದು ಖುಷಿ ಖರ್ಚು ಮಾಡೋದಕ್ಕೊಂದು. ಏನೇನಕೋ ಖರ್ಚು ಮಾಡಿ ಇವಾಗ ಯಾರು ಎಲ್ಲೆಲ್ಲ ಹೋಗಿ ಎಲ್ಲ ಖರ್ಚು ಮಾಡ್ಬಿಡ್ತಾರೆ. ನಮ್ಗಿಲ್ಲ, ನಮ್ಗೆ ಇದಕ್ಕೆ ಖರ್ಚು ಮಾಡಿ ಇವನ್ ಮೆರೆಸ್ಬೇಕು.
ಅಷ್ಟೇ, ಅದೊಂದು ಖುಷಿ ನನ್ಗೆ.
ಅಲ್ಲ, ಅದಕ್ಕೇನಂದರೆ ನಾವು ಎಂತೆಂಥವ್ರನ್ನೋ ಹೀರೋ ಅಂತೀರಿ, ಯಾರ್ಯಾರನ್ನೋ ಸೆಲೆಬ್ರಿಟಿಗಳು ಅಂತೀರಿ, ಆದರೆ ಯಾವುದೂ ಪ್ರತಿಫಲ ಅಪೇಕ್ಷೆನೇ ಇಲ್ದಿರ, ಪ್ರತಿಫಲ ಅಪೇಕ್ಷೆ ಇಲ್ದಿರ ಮಾಡೋದನ್ನ ಅದನ್ನು ಸೇವೆ ಅಂತಾರೆ. ಇವ್ರು ನಿಜವಾಗ್ಲೂ ಮಾಡೋದು ಅದು ಸೇವೆ. ಯಾಕಂದರೆ ಇದು ಮತ್ತೆ ಏನು ಸಂಪಾದನೆ ಮಾಡ್ಕೊಡ್ತದೋ, ಹಸು ಇಟ್ಕೊಂಡ್ರೆ ಒಂದು ಕರು ಆಗ್ತದೆ, ಹಾಲು ಕರೀತದೆ, ಅದಾದರೂ ಲಾಭ ಇರ್ತದೆ. ಇದ್ರೆ ಅದು ಲಾಭ ಇಲ್ಲ.
ಹೌದು
ಯಾಕಂದರೆ ಇದನ್ನು ಬಿಟ್ಟರೆ ನೇರವಾಗಿ ಆ ರೈತ ಹೇಳ್ತಾ ಇಲ್ಲ, ನಾನು ಹೇಳ್ತೀನಿ, ನೇರವಾಗಿ ಕಸಾಯಿಖಾನೆಗೆ ಹೋಗೋದು.
ಹೌದು,
ಯಾಕಂದ್ರೆ ಇವತ್ತು ದುಡ್ಡಿರೋರು ಏನು ಮಾಡ್ತಾರೆ ಅಂದರೆ ಒಳ್ಳೊಳ್ಳದನ್ನೇ ತಗೊಂಡೋಗಿ ಕಸಾಯಿಖಾನೆಗೆ ತಗೊಂಡೋಗ್ತಾರೆ.
ಸ್ವಚ್ಛವಾಗಿ ಮಾಡಿ.
ಹಂಗಾಗಿ ಇಂಥದನ್ನು ಮೇಯಿಸ್ಬೇಕು ಅಂತಂದ್ರೆ ಇಂಥವ್ರು ಇನ್ನೂ ನೂರಾರು ಸಂಖ್ಯೆಯಲ್ಲಿ ಇದ್ದರೆ ಮಾತ್ರ ನಮ್ಮ ದೇಶದಲ್ಲಿ ಇದು ಹಳ್ಳಿಕಾರ ಅಂತ ತುಂಬ ಹೆಸರು.
ಹೌದು
ನಾವು ಜಾತ್ರೆಯಲ್ಲಿ ಮಾತ್ರ ಹೆಸರು ಮಾಡಿ ಬಿಟ್ಬಿಟ್ರೆ ಏನು ಪ್ರಯೋಜನ ಇಲ್ಲ. ಅಂಥ ರೈತರಿಗೆ ಏನು ಹೇಳ್ತೀರ?
ಹೌದಾ ಅಣ್ಣ, ಅಂಥವ್ರು ರೈತರು ಏನ್ ಮಾಡ್ತಾರೆ ಅಂದ್ರೆ, ಈಗ ನೀವು ಹೇಳಿದ ಕರೆಕ್ಟ್, ಕಷಾಯಗಾನೆ ಕೊಡ್ತಾರಂತಲ್ಲ, ಅದು ಹೇಳಿದ ಕರೆಕ್ಟ್. ಅದೇನ್ ಮಾಡ್ತಾರೆ, ಡೈರೆಕ್ಟ್ ಆಗಿ ಕೊಡಲ್ಲ ರೈತರು. ರೈತರಲ್ಲೂ ಒಂದ್ ಸ್ವಲ್ಪ ಇದಿದೆ. ಈ ಕೆಲವ್ರು ಒಬ್ರು ಇರ್ತಾರೆ, ತಗೊಂಡು ಕಸಾಯಿಖಾನೆಗೆ ಹೋಗೋರೆ ಹೊಡೆಯೋರೆ ಒಂದಷ್ಟು ಜನ ಇರ್ತಾರೆ ಮಧ್ಯವರ್ತಿಗಳು.
ಮಧ್ಯವರ್ತಿಗಳು ಇರ್ತಾರೆ, ಅವ್ರ ದುಡ್ಡು ಅಷ್ಟೇ, ಅವ್ರ ದುಡ್ಡು.
ಅವ್ರ ಕೈಯಲ್ಲಿ ಒಂದು 50,000ಕ್ಕೆ ಕೊಟ್ಬಿಡಿರ್ತಾರೆ, ಒಂದೊಂದು 80,000ಕ್ಕೆ ಕಷಾಯಖಾನೆ ಕೊಡ್ತಾರೆ.
ಹಾಂ,
ಅಂಥವ್ರಿಗೆ ಅಣ್ಣ ನಾನು ಹೇಳ್ತಾ ಇರೋದು, ಒಳ್ಳೆ ಪದಾರ್ಥ ಇದ್ದಾಗ ಯಾರಾದ್ರೂ ಇಲ್ಲ ಈ ಸಾಕೋಣಂತ ರೈತರಿಗೆ ಒಂದು 5-10 ಸಾವಿರ ಕಡಿಮೆ ಕೊಟ್ರಿ, ಸಾಕೋಂಥವ್ರಿಗೆ 50,000 ಕೊಟ್ಟಿದ್ದೀರಾ, ಈಗ 30,000ಕ್ಕೆ ಕೊಡ್ರಿ ಪರವಾಗಿಲ್ಲ. ನೀವು ಅಲ್ಲಿ ಕೊಟ್ಟು ಅಲ್ಲಿಂದ ಅಲ್ಲಿಗೆ ಹೋಗಿ ಆಗೋದ್ ಬೇಡ, ಯಾರೋ ಸಾಕೋರು ಕೊಟ್ರೆ ಒಂದು ಒಳ್ಳೇದು ಅಂತ ನಾನು ಹೇಳ್ತಾ ಇರೋದು. ಏನಂದ್ರೆ ಜಾತ್ರೆ ಎಲ್ಲಾ ಜಾತ್ರೆ ಮುಗಿದ್ರು ಏನೋ ಕಷ್ಟನೋ ಕಷ್ಟನೋ ಒಂದ್ 2-3 ತಿಂಗಳಾದ್ರೂ ಬರೀ ಹುಲ್ಲಾದ್ರೂ ಹಾಕೊಂಡು ಜಾತ್ರೆ ಬರೋ ಟೈಮ್ ರೆಡಿ ಮಾಡ್ಕೊಂಡು ಲೆವೆಲ್ ಆದ್ರೂ ಇದ್ರೆ ಸರಿ ಹೋಗ್ತದೆ.
ಅದಕ್ಕೆ ನಾನು ಹೇಳೋದು ಏನಂತ ಹೇಳಿದ್ರೆ, ಯಾರಿಗೆ ಹಿಂಗೆಲ್ಲ ಸಾಕಿರ್ತಾರೋ ಮೆರೆಸಿರ್ತಾರೋ ಅವ್ರ ಮನೇಲಿ ಮಕ್ಕಳ ಥರ ನೋಡ್ತಾರೆ, ಮಕ್ಕಳಿಗಿಂತ ಹೆಚ್ಚು ದೇವ್ರ ಥರ ಅದನ್ನು ಪೂಜೆ ಮಾಡ್ದಂಗೆ ಅದನ್ನು ಸೇವೆ ಮಾಡ್ತಾರೆ. ಆದರೆ ಯಾರೋ ಒಬ್ಬರು ಮಧ್ಯವರ್ತಿ ಕೊಟ್ಟು ಅದನ್ನು ಕಸಾಯಿಖಾನೆಗೆ ಹೋದಾಗ ಅದು ಪ್ರಾಣ ಹೋಗ್ಬೇಕಾದ್ರೆ ಅಷ್ಟೇನು ಸುಲಭವಾಗಲ್ಲ. ಯಾರ್ಯಾರು ಈ ಕಸಾಯಿಖಾನೆಗೆ ಹೋಗೋಕೆ ಪ್ರಯತ್ನ ಮಾಡ್ತಾರೆ ನೋಡ್ರಿ, ಅವ್ರಿಗೇನು ಒಳ್ಳೇದಂತೂ ಆಗೋದೇ ಇಲ್ಲ. ಅದಕ್ಕೆ ಯಾರು ಮೇಯ್ಸೋಕ್ಕಾಗಲ್ಲೋ, ನಾನು ವಿಡಿಯೋ ಮುಖಾಂತರ ಹೇಳೋದು, ಯಾರ್ಯಾರು ಮೇಯ್ಸೋಕ್ಕಾಗಲ್ಲೋ ಲಾಸ್ಟಿಗೆ ನಿಮ್ಗೆ ಆಗಲ್ಲ ಅಂದಾಗ ಕೊಟ್ಟರೆ ಫ್ರೀ ಕೊಡ್ಬೋದು, ಇಲ್ಲಾಂದರೆ ಒಂದು ಸ್ವಲ್ಪ ಕಡಿಮೆ ಅಮೌಂಟಲ್ಲಿ ಅದನ್ನು ನಾವು ಗೋಶಾಲೆ ಮಾಡಿದ್ದೀನಿ, ನನ್ನ ಗೋಶಾಲೆಯಲ್ಲಿ ತಂದುಬಿಟ್ಟು ನಾವು ಸಾಕ್ತೀರಿ, ಮತ್ತೆ ನೀವು ಜಾತ್ರೆ ಮಾಡಿದಾಗ ವಾಪಸ್ ಕೊಡ್ತೀರಿ. ನೀವು ಮತ್ತೆ ಜಾತ್ರೆ ಮಾಡ್ಬೋದು, ಆ ಜಾತ್ರೆ ಮುಗಿದ್ಮೇಲೆ ತಂದು ನನಗೆ ಕೊಟ್ಟರೆ ನಾವು ಇದ್ರ ಉಳಿಸೋ ಕೆಲಸ ನಾನು ಮಾಡ್ತೀನಿ. ಹಂಗಾಗಿ ಈ ವಿಡಿಯೋನಲ್ಲಿ ಯಾರ್ಯಾರು ನೋಡ್ತಾರೆ ವೀಕ್ಷಕರು, ಎಲ್ಲ ವೀಕ್ಷಕರು ನಾನು ಹೇಳೋದು, ಯಾರು ಅಷ್ಟೇ ಕಸಾಯ ಕನೆಕ್ಟ್ ಕೊಡಬೇಡ್ರಿ. ಅದು ಹಸುವಾಗಲಿ, ಎತ್ತಾಗಲಿ, ಓರಿ ಆಗಲಿ, ಯಾವುದೇ ಆಗಲಿ, ಬಸಪ್ಪನು ಅಂತ ಹೇಳ್ತೀರಿ ನಾವು, ದೇವರು ದೇವರು ಅಂತ ಹೇಳ್ತೀರಿ, ಪೂಜೆ ಮಾಡ್ತೀರಿ. ಗೃಹಪ್ರವೇಶ ಮಾಡಿದ್ರೆ ಮೊದಲು ಯಾರೇ ಸಾಧು ಸಂತರು ದೇವ್ರನ್ನೆಲ್ಲ ಕಳಿಸೋದು, ಪ್ರವೇಶ ಮಾಡಿಸೋದು ಗೋವನ್ನ, ಗೋವಿಂದ ಗುರುಪ್ರವೇಶ ಮಾಡಿಸೋದು. ಅಂಥ ಗೋವನ್ನ ನಾವು ಕಸಾಯ ಕನೆಕ್ಟ್ ಕಳಿಸ್ತೀರಿ ಅಂದರೆ ಇದಾಗಬಾರ್ದು. ಆ ಉದ್ದೇಶ ಇಟ್ಕೊಂಡು ನಾವು ಯೂಟ್ಯೂಬ್ ಚಾನಲ್ಲು ಮಾಡಿರೋದು. ಅದ್ರ ಜೊತೆಗೆ ಈ ಥರ ವಿಡಿಯೋ ಮಾಡೋದು, ಇಂಥ ರೈತರನ್ನೆಲ್ಲ ನೋಡಿಸಿ ಇಂಥ ರೈತರನ್ನ ಪ್ರಶಂಸೆ ಮಾಡೋದು, ಇವ್ರಿಗೆ ನಾವು ಪ್ರೋತ್ಸಾಹ ಕೊಡೋದು ಇದಕ್ಕೋಸ್ಕರ. ದಯವಿಟ್ಟು ಯಾರ್ಯಾರು ನೋಡ್ತೀರಿ ವೀಕ್ಷಕರು, ಇವರೆಲ್ಲ ವೀಕ್ಷಕರು ನಿಮ್ಮ ಹತ್ರ ಹಸುವಿತ್ತು ಮಾರ ನಿಮ್ಮ ಕೈಲೇ ಸಾಕಕ್ಕೆ ಆಗಿಲ್ಲ ಅಂದರೆ ನನ್ನ ನಂಬರ್ ಹೇಳ್ತೀನಿ, ನಾನು ಸ್ಕ್ರೀನ್ ಮೇಲೆ ನನ್ನ ನಂಬರ್ ಹಾಕ್ತೀನಿ, ನನ್ನ ಫೋನ್ ಮಾಡಿರಿ, ನಾವು ಅದನ್ನ ಇಟ್ಕೊಂಡು ಸಾಕೋ ಕೆಲಸ ಮಾಡ್ತೀರಿ. ಯಾರು ಸಾಕ್ತಾರೋ ಆ ರೈತರಿಗೆ ನಾನು ಕೊಡಿಸ್ತೀನಿ. ಸಾಕ್ಬಿಡಿ. ಹಾಂ, ಇಷ್ಟೆಲ್ಲ ನಮ್ಗೆ ಮಾಹಿತಿ ಕೊಟ್ಟಿದ್ದಕ್ಕೆ, ನಿಮ್ಮ ಮನೆ ಹತ್ರ ಬಂದು ನಿಮ್ದು ಎಷ್ಟೇ ಕೆಲಸ ಇರಲಿ ಎಲ್ಲ ಕೆಲಸ ಕಾರ್ಯಗಳು ಬಿಟ್ಟು ನಮ್ಮ ಜೊತೆ ನಮ್ಗೆ ಮಾಹಿತಿ ಕೊಟ್ಟಿದ್ದಕ್ಕೆ ನಿಮ್ಗೆಲ್ರಿಗೂ ಧನ್ಯವಾದ.
ಧನ್ಯವಾದಗಳು.